ಗರುಡ ಮುದ್ರೆ ನೋಡೋದಕ್ಕೆ ಗರುಡ ಪಕ್ಷಿಯ ಹಾಗೆ ಕಾಣಿಸುತ್ತೆ. ಇದು ನಮ್ಮ ದೇಹದ ಎಲ್ಲಾ ಅಂಗಾಂಗಗಳನ್ನು ಬಲಗೊಳಿಸಿ ನಮ್ಮ ದೇಹಕ್ಕೆ ಶಕ್ತಿ ನೀಡುವ ಮುದ್ರೆಯಾಗಿದೆ. ಈ ಮುದ್ರೆ ಮಾಡುವಾಗ ನಾವು ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಂಡು ನಮ್ಮ ಬೆನ್ನುಹುರಿ ನೇರವಾಗಿರುವಂತೆ ನೋಡ್ಕೊಳ್ಬೇಕು. ಗರುಡ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳುಗಳನ್ನು ಒಂದರೊಳಗೊಂದು ಸೇರಿಸಿ, ಎಡಕೈ ಬೆನ್ನಿಗೆ ಬಲಗೈ ಇರಿಸಿ ಹಕ್ಕಿಯ ರೆಕ್ಕೆಗಳಂತೆ ಬೆರಳುಗಳನ್ನು ಬಿಡಿಸಿ ಚಾಚಬೇಕು. ಇದು ಗರುಡ ಮುದ್ರೆ ಆಗುತ್ತದೆ. ಇಲ್ಲಿ ಅಗ್ನಿತತ್ವದ ಹೆಬ್ಬೆರಳನ್ನು ಒಂದರೊಳಗೊಂದು ಸೇರಿಸೋದ್ರಿಂದ ಅಗ್ನಿಯ ತೇಜಸ್ಸು ಹೆಚ್ಚುತ್ತದೆ. ಈ ಮುದ್ರೆಯನ್ನು ಸ್ವಾಧಿಷ್ಠಾನ ಚಕ್ರ ಅಂದ್ರೆ ಕಿಬ್ಬೊಟ್ಟೆಯ ಮೇಲೆ ಹಿಡಿದು 10 ಬಾರಿ ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳೋದು ಬಿಡುವುದು ಮಾಡಬೇಕು. ಹೀಗೆ ಮಾಡಿದಾಗ ರಕ್ತ ಸಂಚಾರ ಹೆಚ್ಚಾಗಿ ನಮ್ಮ ಕಿಬ್ಬೊಟ್ಟೆಯ ಅಂಗಗಳಿಗೆ ಪ್ರಭಾವ ಬೀರುತ್ತದೆ. ಗರುಡ ಮುದ್ರೆ ಕಿಬ್ಬೊಟ್ಟೆಯ ಮೇಲೆ ಹಿಡಿದಾಗ ಮಹಿಳೆಯರಲ್ಲಿ ಮಾಸಿಕ ಸ್ರಾವದ ನೋವು ಕಡಿಮೆಯಾಗುತ್ತದೆ, ಗರ್ಭಾಶಯದ ಬಾವು ಕಡಿಮೆಯಾಗುತ್ತದೆ, ಋತುಸ್ರಾವ ಸರಿಯಾಗಿ ಅಂದ್ರೆ ನಿಯಮಿತವಾಗಿ ಆಗುತ್ತದೆ. ಇನ್ನು ಪುರುಷರಲ್ಲಿ ಪ್ರೋಸ್ಟೇಟ್ ಗ್ರಂಥಿಯ ತೊಂದರೆ ಶಮನಗೊಳ್ಳುತ್ತದೆ. ಆಮೇಲೆ ಗರುಡ ಮುದ್ರೆಯನ್ನು ನಿಧಾನವಾಗಿ ಮಣಿಪುರ ಚಕ್ರದ ಮೇಲೆ ಅಂದ್ರೆ ನಮ್ಮ ಹೊಕ್ಕಳ ಮೇಲೆ ಹಿಡಿಯಬೇಕು. ಇಲ್ಲಿ ಕೂಡ 10 ಸಲ ದೀರ್ಘವಾಗಿ ಉಸಿರಾಡಬೇಕು. ಹೀಗೆ ಮಾಡಿದಾಗ ನಮ್ಮ ಮಣಿಪುರ ಚಕ್ರ ಚುರುಕುಗೊಳ್ಳುತ್ತದೆ. ಇದರಿಂದ ಅಜೀರ್ಣದ ತೊಂದರೆಗಳು ಕಡಿಮೆಯಾಗುತ್ತವೆ, ಉದರದ ಸಮಸ್ಯೆಗಳು ನಿವಾರಣೆಯಾಗಿ ದೇಹಕ್ಕೆ ಶಕ್ತಿ ಸಿಗುತ್ತದೆ. ಇದಾದ ಮೇಲೆ ಈ ಮುದ್ರೆಯನ್ನು ಅನಾಹತ ಚಕ್ರದ ಬಳಿ ಅಂದ್ರೆ ನಮ್ಮ ಎದೆಯ ಹತ್ತಿರ ಹಿಡಿದು 10 ಸಲ ದೀರ್ಘವಾಗಿ ಉಸಿರಾಡಬೇಕು. ಇದರಿಂದ ಏನಾಗುತ್ತೆ? ಹೃದಯ ಮತ್ತು ಶ್ವಾಸಕೋಶಗಳ ಕಾರ್ಯ ಬಲಗೊಳ್ಳುತ್ತದೆ, ಮನಸ್ಸು ಮತ್ತು ದೇಹ ಹಗುರವಾಗುತ್ತದೆ, ಆಯಾಸ ಕಡಿಮೆಯಾಗಿ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಈ 3 ಹಂತಗಳಲ್ಲಿ ಕೈ ಬೆರಳುಗಳನ್ನು ರೆಕ್ಕೆಯಂತೆ ಬಿಡಿಸಿದಾಗ ಮತ್ತು ದೀರ್ಘ ಉಸಿರಾಟದಿಂದ ನಮ್ಮ ದೇಹದ ಎಡ ಮತ್ತು ಬಲಭಾಗಗಳಿಗೆ ಶಕ್ತಿ ಸಂಚಾರ ಹೆಚ್ಚುತ್ತದೆ. ಆದ್ರಿಂದಲೇ ದೇಹದ ಎಲ್ಲಾ ಅಂಗಾಂಗಗಳಿಗೆ ಶಕ್ತಿ ಸಿಗೋದು. ಈ 3 ಹಂತಗಳಲ್ಲಿ ಗರುಡ ಮುದ್ರೆ ಮಾಡಲು ಕೇವಲ 5 ನಿಮಿಷ ಬೇಕು. ಆದ್ರೆ ಹೈ BP ಅಂದ್ರೆ ಅಧಿಕ ರಕ್ತದೊತ್ತಡ ಇರುವವರು ಈ ಮುದ್ರೆ ಮಾಡಬಾರ್ದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.